ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾನು ನಿಮ್ಮ Santoshkumar savadi ಮಾಡುವ ನಮಸ್ಕಾರಗಳು. ಇವತ್ತಿನ ವಿಷಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಪೀಠದ ಶ್ರೀ ಜಯ ಮೃತ್ಯುಂಜಯ ಬಸವ ಮಹಾಸ್ವ ಸ್ವಾಮಿಗಳನ್ನು ಪಂಚಮಸಾಲಿ ಪೀಠ ಕೂಡಲ ಸಂಗಮದಿಂದ ಉಚ್ಚಾಟನೆ ಮಾಡಿರುವ ಬಗ್ಗೆ ಮಾಧ್ಯಮಗಳಲ್ಲಿ ವರದಿ ಬಿತ್ತರವಾಗುತ್ತಿದೆ. ಅದರ ಬಗ್ಗೆ ಅನಿಸಿಕೆಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಲು ಈ ಎರಡು ನುಡಿಗಳನ್ನು ಆಡಲು ಬಯಸುತ್ತಿದ್ದೇನೆ. ಮಾನ್ಯರೇ, ಲಿಂಗಾಯತ ಸಮುದಾಯದಲ್ಲಿ ಲಿಂಗಾಯತ ಒಳಪಂಗಡಗಳಲ್ಲಿ ಅತಿ ಹೆಚ್ಚು ಅತಿ ಹೆಚ್ಚು ಸಮುದಾಯವನ್ನು ಹೊಂದಿರುವ ಪಂಚಮಸಾಲಿ ಸಮುದಾಯದ ಬಗ್ಗೆ ಪಂಚಮಸಾಲಿ ಸಮುದಾಯದ ಶ್ರೀ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳು ಕೂಡಲ ಸಂಗಮ ಪೀಠ ಸಮಾಜದ ಶ್ರೀಗಳನ್ನು ಪೀಠದಿಂದ ಉಚ್ಚಾಟನೆ ಮಾಡಿರುವ ಬಗ್ಗೆ ಪೀಠದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ನೀಲಕಂಠ ಅಸುಂಟಿಯವರು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದ್ದಾರೆ. ಹಾಗೆಯೇ ಅದರ ಜೊತೆಗೆ ವೀರಶೈವ ಲಿಂಗಾಯತ ಪಂಚಮಸಾಲಿ ರಾಷ್ಟ್ರೀಯ ಅಧ್ಯಕ್ಷರಾದ ವಿಜಯಾನಂದ ಕಾಶಪ್ಪನವರು ಕೂಡ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಆದರೆ ಮಾನ್ಯ ನೀಲಕಂಠ ಅಸೂಟಿಯವರು ಮಹಾ ಪ್ರಧಾನ ಕಾರ್ಯದರ್ಶಿಗಳು ಹಾಗೆ ಅಧ್ಯಕ್ಷರಾದ ವಿಜಯಾನಂದ ಕಾಶಪ್ಪನವರು ಶಾಸಕರು ಹುನಗುಂದ ಮತಕ್ಷೇತ್ರ, ಇವರು ಪೀಠದಿಂದ ಶ್ರೀಗಳನ್ನು ಉಚ್ಚಾಟನೆ ಮಾಡಿರುವ ಬಗ್ಗೆ ಆಪಾದನೆಗಳನ್ನು ಹೇಳ್ತಿರ್ತಾರೆ. ಏನಂತಂದ್ರೆ ಮಸ್ ಮಹಾಸ್ವಾಮೀಜಿಗಳು ವೈಯಕ್ತಿಕವಾಗಿ ಆಸ್ತಿಯನ್ನು ಮಾಡಿಕೊಂಡಿರ್ತಾರೆ, ಹಿಂದುತ್ವದ ಪರ ಹೊರಟಿದ್ದಾರೆ, ಬಸವ ತತ್ವವನ್ನು ಪ್ರಚಾರ ಮಾಡಲು ಮಾಡುತ್ತಿಲ್ಲ, ಒಂದು ಪಕ್ಷದ ವ್ಯಕ್ತಿಯ ಜೊತೆಗೆ ಹೊರಟಿದ್ದಾರೆ, ಒಂದು ಪಕ್ಷದ ಪರವಾಗಿ ಮಾಡ ಮಾತನಾಡುತ್ತಿದ್ದಾರೆ ಎಂದು ಮಾಧ್ಯಮಗಳಲ್ಲಿ ನಾವು ನೋಡಿದ್ದೇವೆ. ಆದರೆ ಮಾನ್ಯ ಅಧ್ಯಕ್ಷರಾಗಲಿ ಪ್ರಧಾನ ಕಾರ್ಯದರ್ಶಿಗಳಾಗಲಿ ಈ ವಿಷಯಗಳನ್ನು ಸಮಾಜದ ಮುಂದೆ ಇಡಬೇಕಾಗಿತ್ತು. ಸಮಾಜವು ಸೂಕ್ಷ್ಮವಾಗಿ ಇದೆಲ್ಲವನ್ನು ಗಮನಿಸುತ್ತಿದೆ. ಪೂಜ್ಯ ಶ್ರೀಗಳು ಹಿಂದೆ ಬಸವರಾಜ ಬೊಮ್ಮಾಯಿಯವರು ಸರ್ಕಾರ ಇದ್ದಾಗ ಪಂಚಮಸಾಲಿ ಸಮಾಜದ ಸಮಾಜಕ್ಕೆ ಮೀಸಲಾತಿಗಾಗಿ ಅನೇಕ ಮಹಾನ್ ಬೃಹತ್ ಬೃಹತ್ ಹೋರಾಟಗಳನ್ನು ಮಾಡಿದ್ದಾರೆ. ಅದಕ್ಕೆ ಸಮಾಜದ ನಾಯಕರುಗಳು, ಸಮಾಜದ ಬಾಂಧವರು ಎಲ್ಲ ರೀತಿಯಿಂದ ಸ್ವಾಮೀಜಿಯವರಿಗೆ ಸ್ವಾಮೀಜಿಯವರೊಂದಿಗೆ ಹೋರಾಟಗಳನ್ನು ಮಾಡಿದ್ದಾರೆ. ಅದರ ನೇತೃತ್ವವನ್ನು ಕೂಡ ಕೂಡಲ ಸಂಗಮದಿಂದ ಬೆಂಗಳೂರುವರೆಗೆ ಪಾದಯಾತ್ರೆಯನ್ನು ಮಾಡಿದ್ದಾರೆ ಸ್ವಾಮೀಜಿಯವರು. ಅದರ ನೇತೃತ್ವವನ್ನು ಮಹಾನ್ ನಾಯಕರಾದ ಶ್ರೀಮಾನ್ ವಿಜಯಾನಂದ ಕಾಶಪ್ಪನವರು, ವೀಣಾ ಕಾಶಪ್ಪನವರು, ಅದರ ಜೊತೆಗೆ ಸಮಾಜದ ಇನ್ನುಳಿದ ಅನೇಕ ಗಣ್ಯಮಾನ್ಯ ನಾಯಕರುಗಳು ಕೂಡ ಅದರಲ್ಲಿ ಭಾಗವಹಿಸಿ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಸೇರಿ ಬೃಹತ್ ಸಮಾವೇಶವನ್ನು ಮಾಡಿದ್ದಾರೆ. ಅಲ್ಲಿವರೆಗೂ ಸಮಾಜದ ಶ್ರೀಗಳು ನಮಗೋಸ್ಕರ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಸಮಾಜದ ರಾಜಕೀಯ ನಾಯಕರುಗಳು, ಜನ ಸಾಮಾನ್ಯರು, ಸಮಾಜದ ಬಂಧುಗಳು, Congress, B J P, J D S ಯಾವುದೇ ಪಕ್ಷ ಭೇದವೆನ್ನದೆ ಎಲ್ಲರೂ ಕೂಡ ಈ ಸಮಾಜದ ಒಳಿತಿಗಾಗಿ, ಸಮಾಜದ ಉದ್ಯೋಗ, ಮಕ್ಕಳ ಶಿಕ್ಷಣಕ್ಕಾಗಿ, ಮೀಸಲಾತಿಗಾಗಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿಯಾಗಿ ಮುಂದೆ ಬೆಳಗಾವಿಯ ಸುವರ್ಣ ವಿಧಾನಸೌಧದ ಮುಂದೆ ಲಿಂಗಾಯತ ಪಂಚಮಸಾಲಿ ಟು ಎ ಮೀಸಲಾತಿಗಾಗಿ ಬೃಹತ್ ಸಮ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರ ನೇತೃತ್ವವನ್ನು ಕೂಡ ಶ್ರೀ ಪೂಜ್ಯಗಳೇ ವಹಿಸಿದ್ದರು. ಹಾಗೂ ಅದರ ನೇತೃತ್ವವನ್ನು ನಾಯಕರುಗಳಾದ ಶ್ರೀಮಾನ್ ವಿಜಯಾನಂದ ಕಾಶಪ್ಪನವರು, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಅರವಿಂದ್ ಬೆಲ್ಲದವರು, ವಿನಯ್ ಕುಲಕರ್ಣಿಯವರು, ಇನ್ನು ಮುಂತಾದ ಅನೇಕ ನಾಯಕರುಗಳು ವಹಿಸಿದ್ದು ವಹಿಸಿಕೊಂಡಿದ್ದರು. ಆಗ ಸರ್ಕಾರ ಮಾನ್ಯ ಬಸವರಾಜ ಬೊಮ್ಮಾಯಿಗಳು ಮುಖ್ಯಮಂತ್ರಿಗಳಾಗಿದ್ದರು ಕರ್ನಾಟಕ ಸರ್ಕಾರದಲ್ಲಿ. ಆ ಹೋರಾಟ ಪ್ರತಿಭಟನೆಯನ್ನು ಗಮನಿಸಿ ಬಸವರಾಜ ಬೊಮ್ಮಾಯಿಯವರು ಪಂಚಮಸಾಲಿ ಸಮಾಜದ ಸಮಾಜಕ್ಕೆ ಟು ಎ ಆಗದೇ ಇರುವ ಕಾರಣ ಟು ಡಿಯಲ್ಲಿ ಮೀಸಲಾತಿಯನ್ನು ಘೋಷಣೆ ಮಾಡಿ ಕೊಟ್ಟರು. ಅದು ಮುಂದೆ ಜಾರಿಗೆ ಕಾರ್ಯರೂಪಕ್ಕೆ ಬರದೇ ಇರುವ ಕಾರಣ ಮುಂದಿನ ದಿನಮಾನದಲ್ಲಿ ನೋಡೋಣ ಅಂತ ಹೇಳಿಬಿಟ್ಟು ಅದು ನಡೀತಾ ಇತ್ತು. ಆದರೆ ಮುಂದೆ ಕರ್ನಾಟಕ ರಾಜ್ಯದ ವಿಧಾನಸಭೆಯ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ ನಡೆದ ಕಾರಣ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವು ಅಧಿಕಾರಕ್ಕೆ ಬಂದು ಮಾನ್ಯ ಮುಖ್ಯಮಂತ್ರಿಗಳಾದ ಸದ್ರ ಸಿದ್ದರಾಮಯ್ಯ ಸಾಹೇಬರು ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಪಂಚಮಸಾಲಿ ಹೋರಾಟವು ನಿಲ್ ನಿಲ್ಲಲಿಲ್ಲ. ಮತ್ತೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರವೂ ಕೂಡ ಪಂಚಮಸಾಲಿ ಸಮಾಜದ ಮೀಸಲಾತಿಗಾಗಿ ಮತ್ತೆ ಹೋರಾಟ ಪ್ರಾರಂಭಗೊಂಡಿತ್ತು. ಆದರೆ ಮೊದಲು ಬಿ ಜೆ ಪಿ ಸರ್ಕಾರ ಇದ್ದಂತಹ ನಾಯಕರುಗಳು ಸ್ವಲ್ಪ ಬದಲಾವಣೆಯಾದರು. ಮಾನ್ಯ ಶು ಮಾನ್ಯ ವಿಜಯಾನಂದ ಕಾಶಪ್ಪನವರು ಶಾಸಕರಾದರು. ಹಾಗೆಯೇ ಸಿದ್ದರಾಮಯ್ಯ ಸಂಪುಟದಲ್ಲಿ ಸಂಪುಟ ದರ್ಜೆಯ ಸ್ಥಾನಮಾನ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಪ್ರಮಾಣವಚನ ಸ್ವೀಕರಿಸಿದರು. ಇದರಲ್ಲಿ ವ್ಯತ್ಯಾಸ ಏನಂತಂದರೆ, ಲಿಂಗಾಯತ ಪಂಚಮಸಾಲಿ ಟು ಎ ಮೀಸಲಾತಿಗಾಗಿ ರಾಷ್ಟ್ರೀಯ ಅಧ್ಯಕ್ಷರ ಪಂಚಮಸಾಲಿಯಾಗಿ ಹೋರಾಟಗಳನ್ನ ಮಾಡ್ತಕ್ಕಂಥ ಮಾನ್ಯ ಕಾಶಪ್ಪನವರು ಸರ್ಕಾರ ಬಂದ ನಂತರ ಈ ಟು ಎ ಮೀಸಲಾತಿ ವಿಷಯವನ್ನು ಸ್ವಲ್ಪ ಮಾತಾಡೋದಾಗಲಿ ಅದನ್ನು ಕೇಳೋದಾಗಲಿ ಬರಬರ್ತಾ ಕಡಿಮೆ ಮಾಡ್ಕೊತ ಬಂದರು. ಆದರೆ ಸ್ವಾಮೀಜಿಯವರು ಅದು ಯಾವುದೇ ಥರನೂ ಕೂಡ ಕಾಂಗ್ರೆಸ್ಸು, ಬಿ ಜೆ ಪಿ, ಕಾಶಪ್ಪನವರು, ಯತ್ನಾಳ್ ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತಕ್ಕಂಥದ್ದು ಭೇದ ಭಾವನೆ ಇಟ್ಕೊಳ್ಳದೆ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ನಮ್ಮ ಸಮಾಜದ ಮಕ್ಕಳಿಗೆ ಉದ್ಯೋಗ ಶಿಕ್ಷಣಕ್ಕಾಗಿ ಅದನ್ನು ಪಡೆದೇ ತೀರಬೇಕೆಂಬ ಹಂಬಲದಿಂದ ಹಂಬಲದಿಂದ ಮತ್ತೆ ಈ ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ಮೀಸಲಾತಿ ನೀಡಬೇಕೆಂದು ಅನೇಕ ಹೋರಾಟಗಳನ್ನು ರೂಪಿಸಿಕೊಂಡರು, ನಡೆಸಿಕೊಳ್ತಾ ಬಂದರು. ಆದರೆ ಇದರ ನಾಯಕ ನಾಯಕತ್ವವನ್ನು ಮೊದಲು ವಹಿಸಿದಂಥವರು ಕಾಶಪ್ಪನವರಾಗಲಿ, ಹಾಗೆ ನಮ್ಮ ಸರ್ಕಾರ ಬಂದರೆ ಮೀಸಲಾತಿನ ಕೊಡ್ತಕ್ಕಂಥ ಕೊಡ್ತೇವೆ ಎಂದು ಹೇಳಿದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕ ಅವರಾಗಲಿ, ಇನ್ನೂ ಕೆಲವು ನಾಲ್ಕು ನಾಯಕರುಗಳು ಸರ್ಕಾರ ಬಂದ ಮೇಲೆ ಈ ವಿಷಯದ ಬಗ್ಗೆ ಮೌನವನ್ನು ವಹಿಸಿದರು. ಆದರೆ ಈ ವಿಷಯದ ಬಗ್ಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಿ ಜೆ ಪಿ ಸರ್ಕಾರ ತಮ್ಮ ಪಕ್ಷದ ಸರ್ಕಾರ ಇದ್ದಾಗ ಕೂಡ ಹೋರಾಟದಲ್ಲಿ ಭಾಗವಹಿಸಿದರು. ಅದೇ ರೀತಿಯ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೂ ಕೂಡ ಆ ಹೋರಾಟದ ಪರವಾಗಿ ಸಭೆ ಸಮಾರಂಭಗಳು, ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಅನೇಕ ಉತ್ತರ ಕರ್ನಾಟಕದಲ್ಲಿ ಅನೇಕ ಪಂಚಮಸಾಲಿ ಲಿಂಗಾಯತರು ಶಾಸಕರಾಗಿದ್ದಾರೆ, ಸಂಸದರಾಗಿದ್ದಾರೆ, ವಿಧಾನ ಪರಿಷತ್ತು, M L A, M P, M L C ಎಲ್ಲ ಸ್ಥಾನಗಳನ್ನು ಅನುಭವಿಸಿದ್ದಾರೆ. ಆದರೆ ಕೆಲವೊಂದು ವ್ಯಕ್ತಿಗಳು ಇದರಲ್ಲಿ ಪೂರ್ಣವಾಗಿ ಭಾಗವಹಿಸಿದ್ದಾರೆ, ಕೆಲವೊಂದು ವ್ಯಕ್ತಿಗಳು ಅರ್ಧ ಭಾಗವಹಿಸಿದ್ದಾರೆ, ಇನ್ನರ್ಧ ಭಾಗವಹಿಸಿರುವುದಿಲ್ಲ. ಅದೇ ರೀತಿಯಾಗಿ ಬೆಳಗಾವಿ ವಿಧಾನಸೌಧ ಸುವರ್ಣ ವಿಧಾನಸೌಧದ ಮುಂದೆ ಟು ಎ ಮೀಸಲಾತಿಗೆ ಬೃಹತ್ ಟು ಎ ಪಂಚಮಲ ಪಂಚಮಸಾಲಿ ಮೀಸಲಾತಿಗಾಗಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಅದರಲ್ಲಿ ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಅರವಿಂದ್ ಬೆಲ್ಲದವರು, ಅನೇಕ ವ್ಯಕ್ತಿಗಳು ಪಂಚಮಸಾಲಿದ ನಾಯಕರುಗಳು ಭಾಗವಹಿಸಿದ್ದರು. ಮುಂದೆ ಸಿದ್ದರಾಮಯ್ಯ ಸರ್ಕಾರ ಅಧಿವೇಶನವನ್ನು ಬೆಳಗಾಂ ಸುವರ್ಣ ಅಧಿವೇಶನ ನಡೆಸ್ತಾ ಇತ್ತು. ಆವಾಗ ವಿಜಯಾನಂದ ಕಾಶಪ್ಪನವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇನ್ನೂ ಅನೇಕ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಶಾಸಕರು ರೂಲಿಂಗ್ ಪಾರ್ಟಿ ಪ ಸದ್ಯದ ಸರ್ಕಾರದ ಸರ್ಕಾರದ ಭಾಗವಾಗಿ ಕೆಲಸ ಮಾಡುತ್ತಿದ್ದರು. ಆದರೆ ನಮಗೆ ಮೀಸಲಾತಿಯನ್ನು ಕೊಡಲೇಬೇಕು ನೀವು ಅಂಥೇಳಿ ಸರ್ಕಾರದ ಮೇಲೆ ಒತ್ತಡ ಹಾಕುವ ಸಂದರ್ಭದಲ್ಲಿ, ನೀವು ಸರ್ಕಾರ ನಮಗೆ ಮೀಸಲಾತಿಯನ್ನು ಕೊಡದೇ ಇದ್ದರೆ ನಾವು ಸುವರ್ಣ ವಿಧಾನಸೌಧಕ್ಕೆ ಮೀಸಲಾತಿ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆಯನ್ನು ಹಾಕುತ್ತೇವೆ ಎಂದು ಸರ್ಕಾರಕ್ಕೆ ತಿಳಿಸಿದರು. ತಿಳಿಸಿ ಮುಂದೆ ಪ್ರತಿಭಟನೆಯನ್ನು ಕಣ್ ನಿರಂತರವಾಗಿ ಮುಂದೆಗೊಳಿಸಿದರು. ಹಾಗೆ ಸಿದ್ದರಾಮಯ್ಯ ಸರ್ಕಾರವು ಲಿಂಗಾಯತ ಪಂಚಮಸಾಲಿ ಹೋರಾಟದ ಪ್ರತಿಭಟನಾಕಾರರ ಮೇಲೆ ಲಾಠಿ ಚಾರ್ಜ್ ಮಾಡಿತು. ಅನೇಕ ಹಿಂಸೆಗಳಾದವು. ಇದೆಲ್ಲವನ್ನು ಗಮನಿಸಿದಂಥ ಮಹಾನ್ ರಾಷ್ಟ್ರೀಯ ನಾಯಕರಾದಂಥ ರಾಷ್ಟ್ರೀಯ ಅಧ್ಯಕ್ಷರಾದಂಥ ವಿಜಯಾನಂದ ಕಾಶಪ್ಪನವರು ಇದರಲ್ಲಿ ಆರ್ ಎಸ್ ಎಸ್ ಕೈವಾಡ ಇದೆ ಎಂದು ಹೇಳಿ ಈ ವಿಷಯವನ್ನು ರಾಜಕೀಯವಾಗಿ ಗೊಳಿಸಿದರು. ಇದೆಲ್ಲವನ್ನು ಗಮನಿಸೋಣ. ಅನೇಕ ವ್ಯಕ್ತಿಗಳು, ಅನೇಕ ನಾಯಕರು ಇದರ ವಿಷಯವಾಗಿ ಹೋರಾಡಿದ್ದಾರೆ. ಆದರೆ ಶ್ರೀಗಳು ಯಾವುದೇ ವ್ಯಕ್ತಿ ಅಥವಾ ವ್ಯಕ್ತಿಯ ಪರವಾಗಿ ಅಥವಾ ಒಂದು ಪಕ್ಷದ ಪರವಾಗಿ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿಲ್ಲ ಒಂದು ಸ್ಪಷ್ಟವಾಗಿ ಕಾಣಬರ್ತಿದೆ. ಅವರು ಪ್ರತಿದಿನ ಪ್ರತಿ ನಿಮಿಷ ಈ ಸಮಾಜಕ್ಕೋಸ್ಕರ, ಸಮಾಜದ ಮಕ್ಕಳಿಗೆ ಉದ್ಯೋಗ, ಶೈಕ್ಷಣಿಕ ಶಿಕ್ಷಣಕ್ಕೋಸ್ಕರ ಹೋರಾಡುತ್ತಿದ್ದಾರೆ. ಆದ್ದರಿಂದ ಸ್ವಾಮೀಜಿಗಳ ಮಾ ಸ್ವಾಮೀಜಿಗಳ ಮೇಲೆ ತಾವುಗಳು ಮಾಡಿರುವ ಆರೋಪಗಳನ್ನು ದೃಢಪಡಿಸಬೇಕಾಗಿ ವಿನಂತಿ. ಆ ವಿಷಯಗಳನ್ನು, ಸ್ವಾಮೀಜಿಗಳು ಮಾಡಿದಂಥ ಅಪರಾಧಗಳನ್ನು ಅಪರಾಧಗಳನ್ನು ಸಮಾಜದ ಮುಂದೆ ಇಡಬೇಕಾಗಿ ಮಾನ್ಯ ಶ್ರೀ ವೀರಶೈವ ಲಿಂಗಾಯತ ಪಂಚಮಸಾಲಿ ರಾಷ್ಟ್ರೀಯ ಅಧ್ಯಕ್ಷರಾದ ಶಾಸಕರಾದ ವಿಜಯಾನಂದ ಕಾಶಪ್ಪನವರು ಹಾಗೂ ಪೀಠದ ಪ್ರಧಾನ ಕಾರ್ಯದರ್ಶಿಗಳ ನೀಸ್ ನೀಲಕಂಠ ಅಸೂಟಿ ಸಾಹೇಬರಲ್ಲಿ ತಮ್ಮಲ್ಲಿ ಈ ಸಮಾಜದ ಓರ್ವ ಸಮಾಜದ ಓರ್ವ ವ್ಯಕ್ತಿಯಾಗಿ, ಈ ಸಮಾಜಕ್ಕೆ ಸಂಬಂಧಪಟ್ಟ ವ್ಯಕ್ತಿಯಾಗಿ ತಮ್ಮಲ್ಲಿ ಈ ವಿಷಯವನ್ನು ಕೇಳಿಕೊಳ್ಳಲು ಬಯಸುತ್ತೇನೆ. ಸ್ವಾಮೀಜಿಗಳು ಮಾಡಿದಂಥ ತಪ್ಪುಗಳನ್ನು ಸಾಕ್ಷ್ಯ ಸಮೇತ ಈ ಸಮಾಜದ ಮುಂದಿಟ್ಟರೆ ಆವಾಗ ಸಮಾಜವೇ ಹೇಳುತ್ತದೆ, ಸ್ವಾಮಿಗಳೇ ನಮಗೆ ಈ ಥರದ ಸ್ವಾಮಿಗಳು ಬೇಡ, ನೀವು ತಪ್ಪುಗಳನ್ನ ಎಸೆದಿದ್ದೀರಿ, ನಮಗೆ ಸ್ವಾಮೀಜಿಗಳು ನಮ್ಮ ಸಮಾಜ, ನಮ್ಮ ಸಮಾಜಕ್ಕೋಸ್ಕರ ಇರುವಂತಕ್ಕ ಬೇಕು ಬೇಡ ಅನ್ನೋದನ್ನು ಮಾನ್ಯ ಸಮಾಜವು ನಿರ್ಧರಿಸುತ್ತದೆ. ಸಮಾಜದ ಟ್ರಸ್ಟಿಗಳಾದ ನೀವು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ವಿಷಯವನ್ನು ತಲುಪಿಸದೆ ಏಕಪಕ್ಷೀಯವಾಗಿ ನಿರ್ಧಾರ ತಗೊಂಡು ಲಿಂಗಾಯತ ಸಮೂ ಪಂಚಮಸಾಲಿ ಸಮಾಜದ ಮಾನವನ್ನು ಕರ್ನಾಟಕ ರಾಜ್ಯದಲ್ಲಿ ಕಡಿಮೆಗೊಳಿಸುತ್ತಿದ್ದರೆಂದು ನನ್ನ ಭಾವನೆ. ಆದ್ದರಿಂದ ದಯಮಾಡಿ ಈ ವಿಷಯವನ್ನು ನಾಲ್ಕು ಗೋಡೆಗಳ ಮಧ್ಯೆ ಕುಳಿತುಕೊಂಡು ಸಮಾಜದ ನಾಯಕರುಗಳಾದ ಸಿ ಸಿ ಪಾಟೀಲ್, ಶಂಕರ್ ಪಾಟೀಲ್ ಸಾಹೇಬ್ರೆ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರೇ, ವಿನಯ್ ಕುಲಕರ್ಣಿ ಅವರೇ, ಎಂ ವೈ ಪಾಟೀಲ್ ಅವರೇ, ಇನ್ನೂ ಮಹಾನ್ ನಾಯಕರುಗಳೇ ಕುಳಿತುಕೊಂಡು, ಅರವಿಂದ್ ಬೆಲ್ಲದವರೇ, ಸಮಾಜದ ವಿಷಯಗಳನ್ನು ವೀರಶೈವ ಲಿಂಗಾಯತ ಒಳಪಂಗಡಗಳಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ಲಿಂಗಾಯತ ಪಂಚಮಸಾಲಿಯವರು ಈ ರೀತಿಯಾಗಿ ಹಾದಿ ಬೀದಿಗಳಲ್ಲಿ ಸಮಾಜಗಳ ಸ್ವಾಮೀಜಿಗಳನ್ನು ಪೀಠದ ಉಚ್ಚಾಟನೆ ಮಾಡೋದು, ಆ ನಮ್ಮ ನಾಯಕರುಗಳ ಬಗ್ಗೆ ನೀವು ತುಚ್ಛವಾಗಿ ಮಾತಾಡೋದು, ನಿಮ್ಮ ಬಗ್ಗೆ ಅವರು ತುಚ್ಛವಾಗಿ ಮಾತಾಡೋದು, ಇದರಿಂದ ಸಮಾಜದ ಮೇಲೆ ಅತ್ಯಂತ ಕೆಟ್ಟ ದುಷ್ಪರಿಣಾಮವನ್ನು ಬೀರುತ್ತದೆ. ಸಮಾಜದ ಯಾವ ವ್ಯಕ್ತಿಯೂ ಕೂಡ ಇದು ಒಳ್ಳೆಯ ಶೋಭೆ ತರುವಂಥ ವಿಷಯವಲ್ಲ. ಆದ್ದರಿಂದ ನಿಮ್ಮ ನಿಮ್ಮ ವೈಯಕ್ತಿಕ ರಾಜಕೀಯ ಜೀವನ ಬೇರೆ, ನೀವು ಸಮಾಜವನ್ನು ನಾವು ಈ ಸಮಾಜದ ಜೊತೆ ಇದ್ದೇವೆ, ಈ ಸಮಾಜದ ಒಂದು ಸ್ಥಾನಮಾನವನ್ನು ಈ ಸ್ಥಾನಮಾನದಲ್ಲಿದ್ದೇವೆ, ಈ ಸಮಾಜಕ್ಕೆ ಹೋಗಿ ಏನಾದರೂ ಒಳ್ಳೇದು ಮಾಡಬೇಕಂತ ಅಂದ್ಕೊಂಡಿದ್ರೆ ಸರಿಯಾದ ರೀತಿ ಸರಿಯಾದ ಮಾರ್ಗದಲ್ಲಿ ನಡಿಬೇಕು. ಇಲ್ಲಪ್ಪ ನಾವು ರಾಜಕೀಯ ಮಾತ್ರ ಮಾಡ್ತೀವಿ ಅಂದರೆ ಸಮಾಜದ ಯಾವುದೇ ವಿಷಯದಲ್ಲಿ ಭಾಗವಹಿಸಲಾರದೆ ನಿಮ್ಮಷ್ಟಕ್ಕೆ ನೀವು ರಾಜಕೀಯವನ್ನು ಮಾಡಿಕೊಳ್ತಾ ಹೋಗ್ಬೋದು. ಅದು ನಿಮ್ಮ ಪಕ್ಷ, ನಿಮ್ಮ ಜನಪ್ರಿಯತೆ, ನೀವು ಮಾಡಿದಂಥ ಅಭಿವೃದ್ಧಿ ಕೆಲಸಗಳ ಮೇಲೆ ನೀವು ಶಾಸಕ, ಸಂಸದರು, ವಿಧಾನ ಪರಿಷತ್ ಸದಸ್ಯರು ಆಗ್ಬೋದು. ಆದರೆ ಸಮಾಜದ ಒಂದು ಭಾಗವಾಗಿ ಸಮಾಜದ ಒಂದು ಉನ್ನತ ಸ್ಥಾನಮಾನ ಹೊಂದಿ ಒಬ್ಬ ವ್ಯಕ್ತಿಯ ಮೇಲೆ ಅಪವಾದ ಮಾಡೋದು ಈ ಥರ ಎಲ್ಲ ಮಾಡಬಾರ್ದು. ಅದನ್ನು ಕುಳಿತುಕೊಂಡು ಬಗೆಹರಿಸಬಹುದು. ಇದು ಸಮಾಜದ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುತ್ತದೆ. ಆದ್ದರಿಂದ ಈ ವಿಷಯವನ್ನು ಮರು ಪರಿಶೀಲನೆ ಬೇಕಾಗಿ ವಿನಂತಿ. ಎಲ್ಲ ಸಮಾಜದ ನಾಯಕರುಗಳು ಕುಳಿತುಕೊಂಡು ಚರ್ಚಿಸಿ ಬಗೆಹರಿಸಬೇಕಾಗಿ ವಿನಂತಿ. ಇಲ್ಲದೇ ಇದ್ದರೆ ಈ ಸಮಾಜದ ಮಾನ ಮರ್ಯಾದೆ ಎಲ್ಲವನ್ನು ತಾವು ಕಳೆಯುತ್ತಿದ್ದೀರಿ ಎಂದು ನಮ್ಮ ಅನಿಸಿಕೆ. ಇದರ ವಿರುದ್ಧ ಮುಂದಿನ ದಿನಮಾನಗಳಲ್ಲಿ ಲಿಂಗಾಯತ ಪಂಚಮಸಾಲಿ ಸಮುದಾಯವು ಗಮನ ಹರಿಸುತ್ತದೆ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.